ತೆಲುಗುದವ್ರು ಇರ್ತಾರೆ. ಸೊ ಇಂಥದ್ದು ಯಾವುದೂ ಅವಕಾಶ ಮಾಡಿಕೊಡ್ಬಾರ್ದು. ಸ್ಥಳೀಯರಿಗೆ ಇಲ್ಲಿ ಕೆಲಸ ಕೊಡುವಂಥದ್ದಾಗಿರ್ಬೇಕು. ಸಿ ಮತ್ತು ಡಿ ಯಾವುದೇ ಕ್ಷೇತ್ರ ಆಗಿರಲಿ, ಕೇಂದ್ರದಾಗಿರ್ಬೋದು, ರಾಜ್ಯದಾಗಿರ್ಬೋದು, ಇನ್ನಿತರ ಉದ್ಯಮ ಕ್ಷೇತ್ರದ ಯಾವುದೇ ಆಗಿರ್ಬೋದು, ಅಲ್ಲೆಲ್ಲ 100ರಷ್ಟು ಏನಪ್ಪ ಅಂದ್ರೆ ನಮ್ಮ ಕನ್ನಡಿಗರಿಗೆ, ಯುವಕರಿಗೆ ಕೊಡ್ಬೇಕಂಥದ್ದು. ಇನ್ನು ಅದರ ಹೊರತುಪಡಿಸಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮತ್ತು ಕ್ಷೇತ್ರ ಈ ಖಾಸಗಿ ವಲಯಗಳದಾಗ ಏನು ಉನ್ನತ ಸ್ಥಾನದ ಹುದ್ದೆಗಳು ಇರ್ತಾವೆ, ಅಲ್ಲೆಲ್ಲ ಬೇರೆ ಬೇರೆ ಇವ್ರಿಗೆ ತೊಗೋತಾರೆ. ಸೊ ಅಂತಲ್ಲಿ 90% ಸಿ ಮತ್ತು ಡಿ ಗ್ರೂಪ್ ಹುದ್ದೆಗಳೇನು ಹೊರತುಪಡಿಸಿ ಬೇರೆ ಹುದ್ದೆಗಳು ಇರ್ತಾವೆ, ಅದ್ರೊಳಗೂ ಕನ್ನಡಿಗರಿಗೆ ಕೊಡ್ಬೇಕನ್ನೋಂಥದ್ದು ಈ ಒಂದು ನಮ್ಮ ಇದ್ರೊಳಗೆ ಬೇಡಿಕೆ. ಅದು ಮಾಡಿದ್ರಿ ನಮ್ಮೆಲ್ಲ ಹೋರಾಟಕ್ಕೆ.
ಅಲ್ಲ, ಅದನ್ನೇ ಮಾಡ್ರಿ ಅಂತ. ಅಲ್ಲಲ್ಲ, ಧರಣಿ ಮಾಡೋದ್ರಲ್ಲಿ ಮೆನ್ಷನ್ ಮಾಡ್ರಿ ಇಂಥವೆಲ್ಲರೂ ಕೂಡ, ಇಂಥ ಕಂಪನಿಗಳ ಹೆಸರುಗಳಾಗಲಿ, ಇಂಥಲ್ಲಿ ವಾರ್ನಿಂಗ್ ಕೊಟ್ಟಂಗನ ಆಗ್ತದೆ ಅಟ್ಲೀಸ್ಟ್.
ಅವತ್ತು ಧರಣಿ ಕುಂತಾಗ ನಾವು ಹೇಳಿರ್ತೀವಲ್ಲ, ಉದಾಹರಣೆವಾಗಿ ತೊಗೊಂಡು ಹೇಳ್ತೀವಿ ನಾವು. ಇಲ್ಲಿ ನಮ್ಮ ಸಾಕಷ್ಟು ಸಿಮೆಂಟ್ ಕಂಪ್ನಿ ಒಳಗೆ ಇಲ್ಲ, ನಾವೇ
ಇಂಪ್ಯಾಕ್ಟ್ ಆಗುವಂತ ಕೆಲಸ ಮಾಡ್ರಿ. ಯಾವಾಗಾರ ಒಮ್ಮೆ ಮಾಡೋದು ಮಾಡ್ರಿ ಅನ್ನೋದಲ್ಲ.
ಸೀಮಿತ ಇಲ್ಲ. ಕರ್ನಾಟಕ ರಕ್ಷಣೆಗೆ ನಾರಾಯಣ ಕೇಳ್ರಿ, ಕೆಲವೊಂದು ಅಧಿಕಾರ ನೇರವಾಗಿ ನಮ್ಮ ಕೈಯಾಗಿತ್ತಂದ್ರೆ ನಾವು ಏನು ಮಾಡ್ಬೋದಿತ್ತು. ನಾವು ಅಂಥವೆಲ್ಲ ಹೋರಾಟಗಳು ಮಾಡಿ ನಮ್ಮ ಮೇಲೆ ಇವತ್ತು ನಾಲ್ಕು ಇಲ್ಲಿ ಕೇಳ್ರಿ
ನಿಮ್ಮ ಮೇಲಿರೋದಲ್ಲ, ನೀವು ಹೋರಾಟಗಾರರಾಗಿ ನೀವು ಅದನ್ನ ಎಚ್ಚೆತ್ತುಕೊಳ್ಳುವಂತ ವ್ಯವಸ್ಥೆ ಮಾಡ್ಬೇಕು.
ಮಾಡೀವಿ ಸಾಕಷ್ಟು. ಏನು ನಾಮಫಲಕಗಳ ಬದಲಾವಣೆಯ ಸಲುವಾಗಿ DCಗೂ ಕೊಟ್ಟಿದ್ದೆವು, ಮಹಾನಗರ ಪಾಲಿಕೆಯ ನಮ್ಮ ಅಧಿಕಾರಿಗಳಿಗೂ ಕೊಟ್ಟಿದ್ದೀವಿ.
ಎರಡಕ್ಕೂ ಕೊಟ್ಟಿದೆ.
ಅವ್ರ ಗಡುವು ತೊಗೊಂಡಿದ್ದ ಸಲುವಾಗಿ ನಾವು ಒಂದಿಷ್ಟು ಇದು ಮಾಡಿದೆವು. ಅದ್ರ ಬೆನ್ನಲ್ಲೇ ಈಗ ಏನಪ್ಪ ಅಂದ್ರೆ ಮತ್ತೆ ಇದೊಂದು ಹೋರಾಟ ತೊಗೊಳ್ತೀವಿ. ಈ ಹೋರಾಟದ ಜೊತೆ ಜೊತೆಗೆ ಅದನ್ನು ನಾವು ಮತ್ತೊಂದು ಸರ್ತಿ ಮಹಾನಗರ ಪಾಲಿಕೆಗಾಗಲಿ ಮೊನ್ನೆ ಜಿಲ್ಲಾಧಿಕಾರಿಗಳಿಗಾಗಲಿ ಹೇಳ್ತಾ ಇದ್ದೀವಿ ನಾವು, ಇಂಥದ್ದೊಂದು ಬದಲಾವಣೆ ಬೇಕು, ಕಡ್ಡಾಯವಾಗಿ ಕನ್ನಡ ನಾಮಫಲಕಗಳು ಆಗ್ಬೇಕಂತೇಳಿ.
ಏನೇ ಮಾಡಿ ಮುಖ್ಯಮಂತ್ರಿಗಳ ಕಣ್ಣಿಗೆ ಕಾಣಂತದ್ ಮಾಡಿ.
ಕೆಲವೊಂದು ಕಡೆಗೆ ನಮಗೆ ಸಾರ್ವಜನಿಕರದ್ದು ಸಹಕಾರ ಭಾಳ ಪ್ರಾಮುಖ್ಯತೆ ಆಗ್ತದೆ. ಅದ್ರೊಳಗೆ ನಮ್ಮ ಹೋರಾಟಗಳು ಒಂದಿಷ್ಟು ತಾವು ಸಾರ್ವಜನಿಕರಿಗೆ ಮನ ಮುಟ್ಟುವಂಥ ನಿಟ್ಟಿನೊಳಗೆ ಏನಾನ ಬರವಣಿಗೆ ಐತಂದ್ರೆ ನಮ್ಮ ಹೋರಾಟಕ್ಕೆ ಒಂದಿಷ್ಟು ಸಾರ್ಥಕತೆ ಸಿಕ್ಕಂಗೆ ಆಗ್ತದೆ ನಮ್ಗೆ.
ಅದು ಯಾವಾಗಲೂ ನಡೀತಾ ಇರ್ತದೆ, ಬರವಣಿಗೆ ಮುಟ್ಟುತ್ತದೆ, ಇಲ್ಲ ಅಂತಿಲ್ಲ. ನೀವು ಅದು ಆಗ್ಲಿ ಅಂತ, ನಿಮ್ಮ ಕಡೆಯಿಂದ ಆಗ್ಲಿ.
100ರಷ್ಟು ಆಗ್ತಾವೆ, 100ಕ್ಕೆ 100ರಷ್ಟು ಆಗ್ತದೆ ಸಾಧ್ಯ ಅದು.
ಸೋಮವಾರ ಕೂಡ ಸಮಸ್ಯೆಗಳ ಬಗ್ಗೆನೇ ಅತಿ ಹೆಚ್ಚು ಬೆಳಕು ಚೆಲ್ಲುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ.
ಆಯ್ತಾಯ್ತು, ಓಕೆ. ಎಲ್ಲರ ಹೆಸರು ಹೇಳ್ರಿ.
ಸುಸ್ವಾಗತ ಕೋರ್ತಾ ಇವತ್ತಿನ ದಿವಸ ಪತ್ರಿಕಾ ಪ್ರಕಟಣೆಗಾಗಿ ಈ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ TN ನಾರಾಯಣಗೌಡರು ಕನ್ನಡ ನಾಮಫಲಕ ಚಳವಳಿಯ ನಂತರ ಬಹುದೊಡ್ಡ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಜ್ಜಾಗಿದೆ. ಕರ್ನಾಟಕದ ನೆಲದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಎಂಬ ಘೋಷಣೆಯೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ ರಾಜ್ಯಾದ್ಯಂತ ಚಳವಳಿ ಆರಂಭಿಸಲಿದ್ದು, ಸೋಮವಾರ ದಿನಾಂಕ 1/7/2024ರಂದು ಕಲಬುರಗಿಯ ವಿಧಾನಸೌಧದ ಎದುರುಗಡೆ ಧರಣಿ ಸತ್ಯಾಗ್ರಹ ನಡೆಸಲಿದ್ದು, ಈ ಧರಣಿ ಸತ್ಯಾಗ್ರಹದಲ್ಲಿ ನೂರಾರು ಕಾರ್ಯಕರ್ತರು ಪಾಲ್ಗೊಳ್ಳಲಿದ್ದಾರೆ. ಕರ್ನಾಟಕದ ಎಲ್ಲ ಬಗೆಯ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹಪಾಲು ಇರಬೇಕೆಂಬುದೇ ನ್ಯಾಯಯುತವಾದ ಬೇಡಿಕೆ. ಇದಕ್ಕಾಗಿಯೇ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೊಳಿಸಲಾಗಿತ್ತು. ಆದರೆ ಖಾಸಗಿ ವಲಯ ದೊಡ್ಡದಾಗಿ ಬೆಳೆದ ಹಿನ್ನೆಲೆಯಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಸಮರ್ಪಕವಾಗಿ ಜಾರಿಯಾಗದ ಹಿನ್ನೆಲೆಯಲ್ಲಿ ಕನ್ನಡದ ಯುವ ಸಮುದಾಯ ಉದ್ಯೋಗವಿಲ್ಲದಂತೆ ಬಳಲುವಂತಾಗಿದೆ. ಕರ್ನಾಟಕಕ್ಕೆ ಹೊರ ರಾಜ್ಯಗಳಿಂದ ಅವಿರತವಾಗಿ ವಲಸೆ ನಡೆಯುತ್ತಿದ್ದು, ಇತ್ತೀಚಿನ ವರ್ಷಗಳಲ್ಲಿ ಇದು ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಬೆಂಗಳೂರು ಸೇರಿದಂತೆ ಕರ್ನಾಟಕದ ಮಹಾನಗರ ಪಾಲಿಕೆಯ ವಲಸಿಗರ ಹಾವಳಿಯಿಂದ ಸಂಪೂರ್ಣವಾಗಿ ಬದಲಾಗುತ್ತಿದೆ.
ಕನ್ನಡಿಗರಿಗೆ ಉದ್ಯೋಗಗಳಲ್ಲಿ ಹೊರ ರಾಜ್ಯದವರನ್ನು ಕಿತ್ತುಕೊಳ್ಳುತ್ತಿದ್ದಾರೆ. ಕನ್ನಡಿಗರು ತಮ್ಮ ನೆಲದಲ್ಲಿ ನಿರುದ್ಯೋಗಿಗಳಿಗಾಗಿ ಸಮಸ್ಯೆ ಉದ್ಭವವಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ದೊಡ್ಡ ಪ್ರಮಾಣದ ಚಳವಳಿಗೆ ಸಜ್ಜಾಗಿದೆ. ನಾವು ಈಗ ಎಚ್ಚೆತ್ತುಕೊಳ್ಳದಿದ್ದರೆ ಕಾಲ ಮಿಂಚಿ ಹೋಗುತ್ತದೆ. ನಾವು ಮಾಡಿದ ತಪ್ಪುಗಳಿಗಾಗಿ ನಮ್ಮ ಬೇಜವಾಬ್ದಾರಿಗೆ ನಮ್ಮ ಮುಂದಿನ ಪೀಳಿಗೆಯ ನಮ್ಮನ್ನು ಶಪಿಸುವ ಕಾಲ ಬರುತ್ತದೆ. ಈ ಹಿನ್ನೆಲೆಯಲ್ಲಿ ದಿನಾಂಕ 1/7/2024ರಂದು ಕಲಬುರಗಿ ನಗರದ ಮಿನಿ ವಿಧಾನಸೌಧದ ಎದುರುಗಡೆ ಕರ್ನಾಟಕ ರಕ್ಷಣಾ ವೇದಿಕೆ ಕಲಬುರಗಿ ಜಿಲ್ಲೆಯಿಂದ ಮತ್ತು ಜಿಲ್ಲಾ ಸಮಿತಿಯ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ನೀಡುವ ಸಂಬಂಧ ಸಮಗ್ರ ಕಾಯ್ದೆ ರೂಪಿಸಲು ಆಗ್ರಹಿಸುತ್ತದೆ. ಕೈಗಾರಿಕಾ ಉದ್ಯೋಗ ಸ್ಥಾಯಿ ಆದೇಶ 1946ರ ಅನ್ವಯ ರಾಜ್ಯ ಸರ್ಕಾರ ಬಲಿಷ್ಠವಾದ ಕಾನೂನು ರೂಪಿಸಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಒದಗಿಸಬೇಕು ಮತ್ತು ಎಲ್ಲ ಖಾಸಗಿ ಸಂಸ್ಥೆಗಳಿಗೆ ಸಿ ಮತ್ತು ಡಿ ದರ್ಜೆಯ 100%ರಷ್ಟು ಹುದ್ದೆಗಳನ್ನು ಕನ್ನಡಿಗರಿಗೆ ಮೀಸಲಿಡಬೇಕು ಹಾಗೂ ಎಲ್ಲ ಖಾಸಗಿ ಇತರೆ ಹುದ್ದೆಗಳಲ್ಲಿ 80%ರಷ್ಟು ಹುದ್ದೆಗಳನ್ನು ಕನ್ನಡಿಗರಿಗೆ ಮೀಸಲಿಡಬೇಕು. 15 ವರ್ಷಗಳ ಕಾಲ ಕರ್ನಾಟಕದಲ್ಲಿ ನೆಲೆಸಿದವರನ್ನು ಕನ್ನಡಿಗರೆಂದೇ ಪರಿಗಣಿಸುವ ನಿಯಮವಿದೆ. ಇವರು ಕನ್ನಡದ ಬರವಣಿಗೆಯ ಪರೀಕ್ಷೆಯನ್ನು ನೀಡಿ ಅದರಲ್ಲಿ ಅವರು ಉತ್ತೀರ್ಣರಾದವರಿಗೆ ಮಾತ್ರ ಕನ್ನಡಿಗರೆಂದೇ ಪರಿಗಣಿಸಬೇಕು. ನಿಯಮಾವಳಿಗಳು ಪಾಲಿಸದೇ ಇರುವ ಸಂಸ್ಥೆಗಳ ಮಾನ್ಯತೆಯನ್ನು ರದ್ದುಗೊಳಿಸಿ ಅವುಗಳಿಗೆ ಭೂಮಿ ನೀಡಲಾಗಿದ್ದರೆ ಅದನ್ನು ಹಿಂದಕ್ಕೆ ಪಡೆಯುವ ಮತ್ತು ಆ ಸಂಸ್ಥೆಗೆ ನೀಡಿರುವ ಎಲ್ಲ ಸವಲತ್ತುಗಳನ್ನು ಹಿಂದಕ್ಕೆ ಪಡೆಯುವ ನಿಯಮವನ್ನು ರೂಪಿಸಬೇಕು. ನಿಯಮ.